Hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಅಂದರೆ ನೋಡ್ತಾ ಇರೋ ಫ್ರೆಂಡ್ಸ್, ಎಮ್ಮೆ ಬಗ್ಗೆ ನಿಮಗೆ ಇವತ್ತಿನ ವಿಡಿಯೋವನ್ನು ತಿಳಿಸ್ತೀನಿ. ಮೂರು ತಳಿ ಎಮ್ಮೆ ಬಗ್ಗೆ. ಅವು ಯಾವ ಯಾವ ತಳಿ ಅಂದರೆ ಫ್ರೆಂಡ್ಸ್, ನಾಟಿ ಎಮ್ಮೆ ಮತ್ತು ಜಾಫ್ರಾಬಾದ್ ಮತ್ತು ಮುರ್ರಾ ಎಮ್ಮೆ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ತಪ್ಪದೇ ಈ ವಿಡಿಯೋವನ್ನು ನೋಡಿ ಅಂತ ಪ್ರಾರಂಭ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡ್ತಾ ಫ್ರೆಂಡ್ಸ್, ಫಸ್ಟು ನಾಟಿ ಎಮ್ಮೆ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾಟಿ ಎಮ್ಮೆ ಐತೆ. ಇದು ಆಲೆ ಒಂದನೇ ಒಂದು ಕರು ಹಾಕಿ ಎರಡನೇ ಕರುಗೆ ಜನ್ಮ ಕೊಡೋಕ್ಕೆ ಮೂರು ತಿಂಗಳು ಗಬ್ಬಾಗೈತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದೇ ಫಸ್ಟ್ನೇ ಕರು ನೋಡ್ತಾ ಇರ್ಬೋದು ನೀವು. ಆಮೇಲೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಕರು ಯಾವ ರೀತಿ ಐತೆ ಅಂದರೆ ಫಸ್ಟ್ನೇ ಕರು ಆಗಿರೋದ್ರಿಂದ ಇದಾಗೈತೆ. ನೋಡ್ತಾ ಇರ್ಬೋದು, ಇಲ್ಲಿ ಗೆಣು ಬಿದ್ದೈತೆ ಅಂತಲೇ ಹೇಳ್ಬೋದು ನೋಡಿ. ಮತ್ತು ಇದು ಈ ಎಮ್ಮೆ ಐತಲ್ಲ ಫ್ರೆಂಡ್ಸ್, ಈ ಎಮ್ಮೆನೇ ಆ ಕ ಆ ಎಮ್ಮೆಯನ್ನು ಕರು ಹಾಕಿರೋದು. ಅದು ಇದು ಆಲೆ ಸುಮಾರು ನಾಲ್ಕನೇ ಸೂಲು ಕರು ಹಾಕೈತೆ. ಈಗ ಈಗ ಹಾಕಿ ಒಂದು ಮೂರು ಮೂರು ತಿಂಗಳು ಎರಡೂವರೆ ತಿಂಗಳಷ್ಟು ಆಗೈತೆ ಫ್ರೆಂಡ್ಸ್ ಕರು ಹಾಕಿ. ಆ ಕರುನು ತೋರಿಸ್ತೀನಿ, ಅಲ್ಲೈತೆ. ನೋಡ್ತಾ ಇರ್ಬೋದು ಈ ಎಮ್ಮೆನೂ. ನಾಟಿ ಎಮ್ಮೆಗಳನ್ನ ನೋಡ್ಬೋದು ಫ್ರೆಂಡ್ಸ್ ನೀವು ಯಾವ ರೀತಿ ಇವೆ ಅಂತ ನೋಡ್ತಾ ಇರ್ಬೋದು. ಆಮೇಲೆ ಇದಕ್ಕೆ ಮೇವು ಯಾವ ರೀತಿ ಫೀಡ್ ಮಾಡೋದಪ್ಪ ಅಂದರೆ ಇವಕ್ಕೇನೂ ಇಲ್ಲ ಫ್ರೆಂಡ್ಸ್, ನಾವು ನೇಪಿಯರ್ ಕಡ್ಡಿ ಮತ್ತು ಮೆಕ್ಕೆಜೋಳ ಕಡ್ಡಿ ಅಂತಲೇ ಹೇಳ್ಬೋದು. ಅಂದರೆ ಫುಡು ತಿಂಡಿ ಏನು ಕೊಡ್ತಾರಪ್ಪ ಅಂದರೆ ನಮ್ಮ ಇದರಲ್ಲಿ ಪಾಲಿಸ್ ತೋಟ ಅಂತ ಅಂದರೆ ಅದು ಈಗ ಭತ್ತ ಮಿಲ್ ಮಾಡಿಸ್ದಾಗ ಅಕ್ಕಿ ಆಗೋಕ್ಕೆ ಅದು ಬರುತ್ತಲ್ಲ ಅದು, ಮತ್ತು ಅದು ಅಂಗಡೀಲೂ ಸಿಗುತ್ತೆ ಈಗ ಅಲ್ಲಿ ತಂದು. ಆಮೇಲೆ ಪೀಡು ಪೀಡನ್ನು ಹಾಕ್ತಾರೆ, ಡೈರಿ ಪೀಡು. ಈಗ ಹಸುಗಳು ಸಾಕಿರೋರು ಮಾಮೂಲಿ ಡೈರಿ ಪೀಡು ಅವಕ್ಕೇನು ಹಾಕ್ತಾರೆ, ಇವಕ್ಕೂ ಅಷ್ಟೇ ಹೊಸ ಹೊಸ ಹಾಕ್ತಾರೆ. ನಾವು ಎಮ್ಮೆ ಫಾರ್ಮ್ನೇ ಮಾಡ್ತೀವಿ ಅಂದರೆ ಅವರು ಜಾಸ್ತಿ ಫ್ಯಾಕ್ಟ್ರಿ ಏನು ಕೊಡ್ತಾರಪ್ಪ ಅಂದರೆ ಗೋಧಿ ಬೂಸ, ಹಿಂಡಿ ಆ ರೀತಿ ಎಮ್ಮೆಗಳಿಗೆ ಹಾಕ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅವು ಮುಂದೆ ಹೇಳ್ತೀನಿ ಬನ್ನಿ. ನೋಡ್ತಾ ಇರ್ಬೋದು ಈಗ ಎಮ್ಮೆ ನೋಡಿ ಫ್ರೆಂಡ್ಸ್, ಇದು ಎಮ್ಮೆ ಹಾಕಿ ಈ ಕರು ಮತ್ತು ಆಲೆ ನಾಲ್ಕನೇ ಸೂಲು ಆಗೈತೆ. ಇದು ಎಷ್ಟು ಹಾಲು ಕೊಡ್ಬೋದಪ್ಪ ಅಂದರೆ ಎರಡೂವರೆ ಲೀಟ್ರಷ್ಟು ಹಾಲು ಕೊಡ್ತದೆ ಫ್ರೆಂಡ್ಸ್. ಈ ಬಡ್ಡೆ ಕರು ಅದೇ ಹಾಕಿರೋದು ನೋಡ್ತಾ ಇರ್ಬೋದು ಕರು ಯಾವ ರೀತಿ ಬಂದೈತೆ ಅಂತ ನೋಡಿ. ಫಸ್ಟ್ನೇ ಕರು ಫಸ್ಟ್ನೇ ಎಮ್ಮೆ ಕರುದ್ನು ನೋಡಿದ್ರಿ, ಅದು ಯಾವ ರೀತಿ ಗೆಂಡಿದೆ ಅಂದರೆ ಕರು ಹಾಕುವ ಸ್ಟಾರ್ಟ್ ಸ್ಟಾರ್ಟಿಂಗು ಅದು ಒಂದು ಸ್ವಲ್ಪ ಇದಾಗಿ ಹಾಕುತ್ತೆ, ಅದರಿಂದ ಕರು ಚೆನ್ನಾಗಿ ಬರೋಲ್ಲ, ಗೆಂಡು ಬಿದ್ಕೊ ಗೆಂಡೆ ಬಿದ್ದೋಗುತ್ತೆ. ಆಮೇಲೆ ಬಡ್ಡೆ ಕರು ಆಗಿರೋದ್ರಿಂದ ಜಾಸ್ತಿ ಅಷ್ಟು ಹಾಲು ಕುಡಿಸಿ ಚೆನ್ನಾಗಿ ಮೇಯ್ಸಲ್ಲ ಅಂತಲೇ ಹೇಳ್ಬೋದು. ನೋಡ್ತಾ ಇರೋ ಫ್ರೆಂಡ್ಸ್, ಇಲ್ಲಿ ಎಮ್ಮೆ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲೊಂದು ಎರಡು ನಾಟಿ ಎಮ್ಮೆ ಐತೆ. ಅದು ಈಗ ಕಣ್ಗಡ್ಸು, ಈಗ ಗಬ್ಬ ಫಲ ನಿಂತೈತೆ ಫ್ರೆಂಡ್ಸ್. ನಾಲ್ಕು ತಿಂಗಳು ಐದು ತಿಂಗಳಾಗೈತೆ ನೋಡ್ತಾ ಇರ್ಬೋದು ಇದು. ಮತ್ತು ಅದು ಆಲೇ ಒಂದು ಐದು ಆರನೇ ಸುಲ ಇರ್ಬೋದು ಫ್ರೆಂಡ್ಸ್. ಆಲೇ ವಯಸ್ಸಾಗೈತೆ, ಕೊಂಬು ನೋಡಿದ್ರೆ ಗೊತ್ತಾಯ್ತದೆ ಫ್ರೆಂಡ್ಸ್ ಯಾವ ರೀತಿ ಐತೆ ಅಂತ. ಆಮೇಲೆ ಒಬ್ಬೊಬ್ಬರು ಕೇಳ್ತಾರೆ, ನಾಟಿ ಹಸುಗೂ ನಾ ನಿಮಗೆ ನಾಟಿ ಹಸು ಸಾಕೋದು ಉತ್ತಮ ಮತ್ತು ಈ ಎಮ್ಮೆ ಸಾಕೋದು ಆಕಳು ಹಸು ಸಾಕೋದು ಉತ್ತಮ ಅಂತ. ಏನಪ್ಪ ಅಂದರೆ ನಾಟಿ ಹಸುಗಳ್ದು ಏನಪ್ಪ ಅಂದರೆ ಅದು ನಾವೊಂದು ಬ್ರೀಡಿಂಗ್ ಮಾಡಿಸಿ ಕ್ಲೀನಾಗಿ ಸಾಕಬೇಕು ಎಲ್ಲ ಅಂತ. ಸೊ ಆಮೇಲೆ ಅದರಲ್ಲಿ ಸೂಳಿ ಆಗಿರ್ಬೋದು ಏನೋ ಎಲ್ಲನೂ ನೋಡ್ತಾರೆ. ಮಾತ್ರ ಆಕಳು ಆದರೆ ಅದಕ್ಕೆ ಒಂದು ಅವರು ಏನು ಜಾಸ್ತಿ ಸೇಫ್ಟಿಯಾಗಿ ನೋಡ್ಕೋಬೇಕು. ನಾವು ಏನು ಯಾಮಾರಿದ್ರೆ ಒಂದು ಸ್ವಲ್ಪ ಇದಾಯಿತು. ಆದರೆ ಎಮ್ಮೆ ಆದರೆ ಅವೂ ನೋಡಬೇಕು, ಆದರೆ ಅಷ್ಟು ರೋಗವಾಗಲಿ ಏನೋ ಅಲ್ಲಿ ಬರೋಲ್ಲ. ಮಾಮೂಲಿ ಮೇಯೋಕ್ಕೆ ಕಟ್ಟಾಕ್ಬಿಟ್ಟು ಒಂದು ಸ್ವಲ್ಪ ನೆಲ್ಲುಲ್ಲು ಇಲ್ಲ ಪಾ ನೇಪಿಯರ್ ಕಡ್ಡಿ ಒಂದು ಸ್ವಲ್ಪ ಒಂದೊಂದು ತೆಬ್ಬ ಹಾಕೊಂಡ್ರೆ ಸಾಕು. ಆಮೇಲೆ ನಾವು ತಿಂಡಿ ಕೊಡಲೇಬೇಕಂದ್ರೆ ತಿಂಡಿ ಕೊಟ್ಟರೆ ಒಂದು ಲೀಟ್ರ್ ಜಾಸ್ತಿ ಕೊಡುತ್ತೆ. ನಾಲ್ಕು ಲೀಟ್ರ್ ಕೊಡೋದು ಮೂರು ಲೀಟ್ರು ಕೊಡೋ ನಾಲ್ಕು ಲೀಟ್ರು ಕೊಡೋದು ನಾಲ್ಕೂವರೆ ಲೀಟ್ರು ಐದು ಲೀಟ್ರ್ ಗಂಟ ಕರಿಬೋದು. ಅದೇ ಮೂರು ಲೀಟ್ರ್ ಕೊಡೋದು ನಾಲ್ಕು ಲೀಟ್ರ್ ಅಂತ ಕರಿಬೋದು ತಿಂಡಿ ಕೊಟ್ಟರೆ. ಅದೇ ತಿಂಡಿ ಕೊಡಲಿಲ್ಲ ಅಂದರೆ ಮಾಮೂಲಿ ಒಂದು ಎರಡೂವರೆ ಲೀಟ್ರು ಮೂರು ಲೀಟ್ರು ಅಂತ ಕೆಪಾಸಿಟಿ ಕೊಡೋವು ಕೊಟ್ಟೇ ಕೊಡುತ್ತೆ. ಮತ್ತು ಎರಡು ಲೀಟ್ರ್ ಕೊಡೋ ಒಂದು ಲೀಟ್ರು ಆ ರೀತಿ ಕೊಟ್ಟೇ ಕೊಡುತ್ತೆ ಅಂತಲೂ ಅನ್ಕೊ ಅನ್ಬೋದು ಫ್ರೆಂಡ್ಸ್. ಅದಕ್ಕೆ ಫೀ ತಿಂಡಿ ಕೊಡಬೇಕು ಅಂದರೆ. ಆಮೇಲೆ ಈ ಎಮ್ಮೆ ವಿಶೇಷ ಏನಪ್ಪ ಅಂದರೆ ಆಲೇ ಏಳು ಎಂಟನೇ ಕರು ಒಂಬತ್ತನೇ ಕರು ಅಷ್ಟು ಹಾಕೈತೆ ಇಲ್ಲೇ. ಈಗ ಈಗ ರೀಸೆಂಟಾಗಿ ಒಂದು ವಾರದಲ್ಲಿ ಕರು ಹಾಕೈತೆ ಫ್ರೆಂಡ್ಸ್. ಇದ್ರ ಕರು ಅಲ್ಲೇ ಐತೆ ನೋಡಿ, ಆ ಕರುನೇ ಈ ಎಮ್ಮೆ ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ಅಂದರೆ ಇನ್ನೂ ನಾಲ್ಕು ಐದು ಕರು ಹಾಕೋಷ್ಟು ಕೆಪಾಸಿಟಿ ಐತೆ. ಹೋದ ಎಮ್ಮೆ ತೋರಿಸಿದ್ನಲ್ಲ ಅದು ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಚುಟ್ಟ ಎಮ್ಮೆ. ಈ ರೀತಿ ಇವಕ್ಕೆ ಜಾಸ್ತಿ ಮೇವೇ ಇಲ್ಲ. ಇದು ಒಂದು ಒಂದೂವರೆ ಲೀಟ್ರ್ ಎರಡು ಲೀಟ್ರ್ ಅಷ್ಟು ಹಾಲು ಕರೆದೈತೆ ಅಂದರೆ ತಿಂಡಿ ಎಲ್ಲ ಕೊಡೋದ್ರಿಂದ. ನೋಡಿ ಇಲ್ಲೇ ಎಮ್ಮೆ ಹೆಣ್ಗರು ಹಾಕೈತೆ, ಜನ್ಮ ಕೊಟ್ಟೈತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಯಾವ ರೀತಿ ಎಮ್ಮೆ ಐತೆ ಅಂತ ನೀವು ನೋಡಿ. ಚುಟ್ಟ ಎಮ್ಮೆ ಈ ರೀತಿಯೂ ಸಾಕಿದ್ರೆ ಇನ್ನೂ ಈಗ ನಾವು ಒಂದು ಮನೆಗೆ ಯೂಸ್ ಮಾಡ್ಕೊಳಕ್ಕೆ ಹಾಲು ಬೇಕಾಗಿರ್ತದೆ. ಆಮೇಲೆ ಇದ್ರ ಫ್ಯಾಕ್ಟು ಎಮ್ಮೆ ನಾಟಿ ಎಮ್ಮೆ ಫ್ಯಾಕ್ಟು ಒಂದು ಐದರಿಂದ ಆರು ಪರ್ಸೆಂಟ್ ಫ್ಯಾಕ್ಟ್ ಇರುತ್ತೆ. ಅದರಿಂದ ಇನ್ನೂ ಅನುಕೂಲ ಮನೆಗೆ ಬಳ್ಸ್ಕೊಳಕ್ಕಾಗಲಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ನಾನು ಮುರ್ರಾ ಎಮ್ಮೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ರೆಂಡ್ಸ್. ಮುರ್ರಾ ಎಮ್ಮೆ ಅಂದರೆ ಇಲ್ಲಿ ಈ ಸೈಡು ನಾವು ಸಾಕಿಲ್ಲ, ಅದರಿಂದ ಇಮೇಜಸ್ ಹುಡುಕಿ ಫೋಟೋ ಇದು ಮಾಡಿಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ತಪ್ಪದೆ ನೋಡಿ. ನೋಡ್ತಾ ಫ್ರೆಂಡ್ಸ್, ಮುರ್ರಾ ಎಮ್ಮೆ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಐತೆ ಅಂತ. ಈ ಮುರ್ರಾ ಎಮ್ಮೆ ಬಗ್ಗೆ ಹೇಳ್ಬೇಕಪ್ಪ ಅಂದರೆ ಇದು ಒಂದು ಸ್ವಲ್ಪ ದೊಡ್ಡ ಆಕಾರವಾಗಿರುತ್ತೆ, ಬ್ಲ್ಯಾಕ್ ಒಳ್ಳೆ ಚೆನ್ನಾಗಿ ಎಮ್ಮೆ ಕಾಣುತ್ತೆ. ಏನಪ್ಪ ಅಂದರೆ ಇವಕ್ಕೆ ನಿಮಗೆ ಕೆಪಾಸಿಟಿ ಹಾಲು ಕೊಡೋದು ಎಷ್ಟಪ್ಪ ಇರುತ್ತೆ ಅಂದರೆ, ಇಲ್ಲ ಅಂದರೂ ಸ್ಟಾರ್ಟಿಂಗ್ಗೆ ಐದರಿಂದ ಆರು ಲೀಟ್ರ್ ಗಂಟಲು ಸ್ಟಾರ್ಟ್ ಆಗುತ್ತೆ ಮುರ್ರಾ ಎಮ್ಮೆ. ಆಮೇಲೆ ನಾನು ಕೇಳ್ಪಟ್ಟೆ ಈ ಎಮ್ಮೆ ಎಲ್ಲಿ ಸಿಗುತ್ತಪ್ಪ ಅಂದರೆ ಹರಿಯಾಣದಲ್ಲಿ ಸಿಗುತ್ತೆ. ಆ ಹರಿಯಾಣದಲ್ಲಿ ನೀವು ಹೋಗಿ ಒಳ್ಳೆ ಎಮ್ಮೆ ನನಗೆ ಪರ್ಚೇಸ್ ಮಾಡ್ತೀನಿ ಅಂದರೆ ಮೋಸ ಮಾಡೋರು ಎಷ್ಟೋ ಜನ ಇರ್ತಾರಂತೆ. ನಾನು ಎಲ್ಲಿ ಎಷ್ಟೋ ತಾವು ಕೇಳ್ಪಟ್ಟವನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಮುರ್ರಾ ಎಮ್ಮೆ. ಮುರ್ರಾ ಎಮ್ಮೆ ಆಮೇಲೆ ಕೆಪಾಸಿಟಿ ಈಗ ಆರರಿಂದ ಬ್ರೋ ಐದು ಲೀಟ್ರ್ ಆರರಿಂದ ಸ್ಟಾರ್ಟ್ ಆಯ್ತದೆ ಅಂದರೆ ಅದೇ ಎಷ್ಟು ಲೀಟ್ರ್ ಗಂಟ ಕರಿಬೋದು ಅಂದರೆ ಮುರ್ರಾ ಎಮ್ಮೆ ಹತ್ತರಿಂದ ಹನ್ನೊಂದು ಹನ್ನೆರಡು ಲೀಟ್ರ್ ಗಂಟ್ಲು ಕರಿಬೋದು ಫ್ರೆಂಡ್ಸ್. ನೀವು ಯಾವ ರೀತಿ ಫೀಡ್ ಕೊಡ್ತೀರ ಅದ್ರ ಮೇಲೆ ಮುರ್ರಾ ಎಮ್ಮೆ ಮೇಲೆ ಬಾಡಿ ಮೇಂಟೇನ್ ಬಾಡಿ ಚೆನ್ನಾಗಿ ಬಂದರೆ.
ಹಾಲು ಉತ್ತಮವಾಗಿ ಬರುತ್ತೆ ಮತ್ತು ಅಂತಲೇ ಹೇಳ್ಬೋದು. ಯಾವ ರೀತಿ ಅಂದ್ರಪ್ಪ ಅಂದರೆ ಈಗ ನೀವು ಈಗ ಇಲಾತಿ ಹಸು ಈಗ ಆಕಳು ಆದರೆ ಅದು ಒಂದು ಸ್ವಲ್ಪ ಅದು ಅವಕ್ಕೂ ಫೀಡಿಂಗ್ ಇವಕ್ಕೂ ಫೀಡಿಂಗ್ ಒಂದೇ ಮಾಡಬೇಕು. ಆಗ ನೀವು ಅದಕ್ಕೂ ಫೀಡ್ ಹೆಂಗೆ ಮಾಡ್ತೀರಿ, ಇದಕ್ಕೂ ಈ ಫೀಡ್ ಹಂಗೆ ಮಾಡಿದಾಗ ಹಾಲು ಹಂಗೆ ಇಳುವರಿ ಚೆನ್ನಾಗಿ ಬರುತ್ತೆ. ಅಂದು ಇನ್ನು ಅದ್ರ ಮತ್ತು ಆಕಳನ್ನೇ ಸಾಕ್ಬೋದಲ್ಲ ಇದಕ್ಕಿಂತ ಎಮ್ಮೆಗಿಂತ ಅಂತ ನೀವು ಅಂದ್ಕೋಬೋದು. ಆದರೆ ಈಗ ಈ ಎಮ್ಮೆಗೂ ಆಕಳಿಗೂ ಒಂದು ಅದು ಬಿಸಿಲು ವಾತಾವರಣಕ್ಕೆ ಆಕಳು ಹೊಂದ್ಕೊಳ್ಳಲ್ಲ, ಇದು ಬಿಸಿಲಿಗೂ ಯಾವ ವಾತಾವರಣಕ್ಕಾದ್ರು ಹೊಂದುತ್ತೆ, ಮತ್ತು ಯಾವ ಕ್ಲೈಮೇಟ್ಗಾದ್ರು ಹೊಂದುತ್ತೆ. ಅದು ಆಕಳು ಆದರೆ ಹಂಗಲ್ಲ, ಒಂದು ಸ್ವಲ್ಪ ಬಿಸಿಲಾಗ್ಬಿಡ್ತಪ್ಪ ಅಂದರೆ ಧರ್ಸೋದು, ಹುಷಾರು ತಪ್ಪೋದು ಹಂಗೆಲ್ಲ ಇರುತ್ತೆ. ಇದಾದರೆ ಒಂದು ಸ್ವಲ್ಪ ಬಿಸಿಲಾದ್ರು ತಡೆಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ಫೀಡಿಂಗ್ ಬಂದರೆ ಇನ್ನೂ ಅದಕ್ಕೆ ಸ್ವಲ್ಪ ಇದು ಇದು ಚೆನ್ನಾಗಿ ಮೇಯುತ್ತೆ. ಹಾಗೆ ರೋಗಾಣು ಉತ್ಮ ಟೋಟಲಾಗಿ ಹೇಳ್ಬೇಕಂದ್ರೆ ರೋಗಗಳು ಬರೋದು ಇದ್ರಲ್ಲಿ ಕಡಿಮೆ, ಆಕಳುಗಳಲ್ಲಾದರೆ ರೋಗ ಜಾಸ್ತಿ. ಅದರಿಂದ ಇದು ಈ ಮುರ್ರಾ ಎಮ್ಮೆ ಬಗ್ಗೆ ನಾವು ಹೇಳಬೇಕಪ್ಪ ಅಂದರೆ ಈಗ ಆಕಳು ಒಂದು ಹತ್ತು ಒಂದು ಹದಿನೈದು ಆ ರೀತಿ ಆಕಳು ಸಾಕ್ತಾ ಇರ್ತಾರಲ್ಲ, ಅವರು ಒಂದು ಎರಡು ಮೂರು ಸಾಕ್ತಾರೆ. ಏನಕ್ಕಪ್ಪ ಅಂದರೆ ಫ್ಯಾಕ್ಟ್ ಹಾಲು ಫ್ಯಾಕ್ಟ್ ಹಂಗಿರುತ್ತೆ. ಅಂದರೆ ಐದರಿಂದ ಆರು ಪರ್ಸೆಂಟು ಫ್ಯಾಕ್ಟ್ ಬಂದರೆ ಈಗ ಅದು ಜೊತೆಗೆ ಹಾಲು ಮಿಕ್ಸ್ ಮಾಡಿದಾಗ ಫ್ಯಾಕ್ಟ್ ಪ್ರಕಾರ ಹಾಲು ಕೊ ದುಡ್ಡು ಕೊಡ್ತಾ ಇರ್ತಾರಲ್ಲ, ಅದರಿಂದ ಮುರ್ರಾ ಎಮ್ಮೆ ಹಾಲು ಮಿಕ್ಸ್ ಮಾಡಿದಾಗ ಫ್ಯಾಕ್ಟ್ ಚೆನ್ನಾಗಿ ಬಂದು ದುಡ್ಡು ಅರ್ನ್ ಜಾಸ್ತಿ ಮಾಡ್ಬೋದು ಅಂತಾರೆ. ಆಮೇಲೆ ನಿಮ್ಗೆ ಇನ್ನೂ ಒಂದು ಒಬ್ಬೊಬ್ರು ಹಾಲೇ ಈಗ ಈಗ ಹರಿಯಾಣದ್ರಲ್ಲಿ ಸಿಗುತ್ತೆ ಅಂದರೆ ಈಗ ಆಗಲೇ ನಮ್ಮ ಸುಮಾರು ಎಲ್ಲ ಅಲ್ಲೇ ಕರ್ನಾಟಕ ತಂದು ಸುಮಾರು ಜನ ಫಾರ್ಮ್ ಮಾಡಿ ಎಷ್ಟು ಆಲೇ ಅರ್ನ್ ಮಾಡ್ತವ್ರೆ, ಒಳ್ಳೆ ಲಾಭ ಮಾಡ್ತವ್ರೆ, ಒಳ್ಳೆ ಇದು ಬಂದರ ಅವ್ರಿಗೆ ಎಲ್ಲ ಚೆನ್ನಾಗಿ ಗೊತ್ತಾಗಿ ಯಾವ ರೀತಿ ಎಮ್ಮೆಗಳು ತರಬೇಕು, ಯಾವ ರೀತಿ ಎಮ್ಮೆಗಳು ಇದು ಮಾಡಬೇಕು ಅಂತ ಎಲ್ಲ ಇದಾಗೈತೆ ಫ್ರೆಂಡ್ಸ್. ಅಲ್ಲಿ ನೋಡ್ತಾ ಇರ್ಬೋದು. ಮುರ್ರಾ ಎಮ್ಮೆಗಳ ಬಗ್ಗೆ ಹೇಳ್ಬೇಕಪ್ಪ ಅಂದರೆ ಒಳ್ಳೆ ಅನುಕೂಲ, ಹಾಲಿನ ಉತ್ಪಾದನೆ ಮತ್ತು ಚೆನ್ನಾಗಿ ಕ್ಲೈಮೇಟ್ಗೆ ಹೊಂದ್ಕೊಳ್ಳುತ್ತೆ. ಚೆನ್ನಾಗಿ ಅಂದರೆ ಲಿಗ್ವಾಗಿ ನೋಡ್ಕೋಬೇಕು ಏನೇ ಆದ್ರೂ. ಆಮೇಲೆ ಇವಕ್ಕೆ ಗಬ್ಬಾಗಿ ಆರು ತಿಂಗಳು ಏಳು ತಿಂಗಳು ನಾವು ಮಾಮೂಲಿ ಈಗ ನೀವು ಆಕಳುಗಳು ಯಾವ ರೀತಿ ನಿಲ್ಲಿಸ್ತೀವಿ ಅದೇ ರೀತಿ ಇವಕ್ಕೂ ಹಾಲನ್ನು ನೀವು ನಿಲ್ಲಿಸ್ಬೇಕಾಗಿರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಹಾಲು ಕೊಡುತ್ತೆ. ಈಗ ನೀವು ಕರು ಹಾಕಿದಾಗ ಸ್ಟಾರ್ಟಿಂಗ್ ಅದು ಹತ್ತು ಲೀಟ್ರು ಕೆಪಾಸಿಟಿ ಕೊಡೋದಾಗಿದ್ದರೆ ಹತ್ತು ಲೀಟ್ರು ಚೆನ್ನಾಗಿ ಕೊಡುತ್ತೆ ಅಂತಲೂ ಹೇಳ್ಬೋದು. ಆ ರೀತಿ ಇವು ಮುರ್ರಾ ಎಮ್ಮೆಗಳು ಇದಾಗುತ್ತೆ. ಅದರಿಂದ ಎಲ್ಲ ಮುರ್ರಾ ಎಮ್ಮೆ ಇಷ್ಟಪಡ್ತಾರೆ. ಆಮೇಲೆ ಬಾಡಿನೂ ಚೆನ್ನಾಗಿ ಬರುತ್ತೆ. ಆಮೇಲೆ ನೀವು ಬ್ರೀಡಿಂಗು ಈಗ ಡಾಕ್ಟ್ರ ಕೈಲಿ ಇವೆಲ್ಲ ಮಾಡಿಸ್ತಾರೆ ಆಕಳುಗಳ್ಗೆ, ಆ ರೀತಿ ಮಾಡಿಸೋದು ಒಸಿ ಇದು ಮಾ ಕಂಟ್ರೋಲ್ ಮಾಡಬೇಕು. ಏನಕ್ಕಪ್ಪ ಅಂದರೆ ಅವು ಯಾವ ರೀತಿನಾಗ್ಬೋದು. ಅದೇ ಮುರ್ರಾ ಎಮ್ಮೆ ಬ್ರೀಡು ನೆತ್ ಸಾಕಿ ಈಗ ಫಾರ್ಮಲ್ಲಿ ಒಂದು ಹತ್ತು ಹದಿನೈದು ಆ ರೀತಿ ಸಾಕ್ತಾರವರು ಬ್ರೀಡರ್ ತಂದು ಚೆನ್ನಾಗಿ ಇದು ಮಾಡಿ ಬ್ರೀಡಿಂಗ್ ಮಾಡಿಸ್ಕೋಬೇಕು. ಆಮೇಲೆ ಆ ಬ್ರೀಡರಲ್ಲೂ ಮೋಸ ಮಾಡ್ತಾರೆ. ಅದರಿಂದ ಅದ್ರ ತಾಯಿ ಯಾವ ರೀತಿ ಹಾಲು ಕೊಟ್ಟೈತೆ, ಅದ್ರ ಬ್ಲಡ್ ಲೈನ್ ಇದು ತಂದು ಆಮೇಲೆ ತಂದು ಸಾಕಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ಇದು ಒಳ್ಳೆ ಸೇ ಇದು ಅಂತಲೇ ಹೇಳ್ಬೋದು, ಒಳ್ಳೆ ಬ್ರೀಡಿಂಗ್ ಅಂತಲೂ ಒಳ್ಳೆ ಸಕ್ಸಸ್ ಆಗ್ಬೋದು ಈ ಮುರ್ರಾ ಎಮ್ಮೆ ಚೆನ್ನಾಗಿ ಅದ್ರ ಬಗ್ಗೆ ತಿಳ್ಕೊಂಡು ಇದಾಗಿ ಎಲ್ಲ ಮಾಡಿದ್ರೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ಇದ್ರ ಕೆಪಾಸಿಟಿ ಹನ್ನೆರಡರಿಂದ ಹದಿಮೂರು ಲೀಟ್ರ್ ಹಾಲು ಕೊಡೋಷ್ಟು ಕೆಪಾಸಿಟಿ ಐತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇವೆ ಮುರ್ರಾ ಎಮ್ಮೆಗಳು ಅಂತ.
ಒಳ್ಳೆ ಒಳ್ಳೆ ಬಂದು ಬಸವಾಗಿರ್ತವೆ ಅಂತಲೇ ಹೇಳ್ಬೋದು. ಎಲ್ಲ ಕ್ಲೈಮೇಟಲ್ಲೂ ಹೊಂದ್ಕೊಳ್ಳುತ್ತೆ. ಇವಕ್ಕೂ ಮಾಮೂಲಿ ಫೀಡು, ಆದರೆ ಒಂದು ಸ್ವಲ್ಪ ಹೆಚ್ಚಾಗಿ ಕೊಡಬೇಕು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡ್ತಾ ಹೋಗ್ಬೋದು ನೀವು. ಈಗ ನೀವು ಅದು ಹಾಲು ಎಷ್ಟು ಕೆಪಾಸಿಟಿ ಕೊಡುತ್ತೆ ಅದ್ರ ಮೇಲೆ ಚೆನ್ನಾಗಿ ತಿಂಡಿ ಕೊಟ್ಟು ಅದ್ರ ಮೇಲೆ ಮೇಲೆ ನಿಮ್ಮ ಅನ್ಕೋಬೋದು ಈ ಒಂದು ಲೀಟ್ರ್ ಎಷ್ಟು ಬ್ರೋ ಹೋಗ್ಬೋದು ಹಾಲು ಅಂತ. ಈಗ ಈ ಮುರ್ರಾ ಎಮ್ಮೆ ಒಂದು ಲೀಟ್ರ್ ಹಾಲು ಇಲ್ಲ ಐವತ್ತರಿಂದ ಅರುವತ್ತು ರೂಪಾಯಿ ಗಂಟ. ಅಂದರೆ ನೀವು ಲೋಕಲ್ ಆ ಡೈರಿಲಿ ಯಾವ ರೀತಿ ಕೊಡ್ತಾರೋ ಅದು ಗೊತ್ತಿಲ್ಲ, ಲೋಕಲಲ್ಲಿ ಮಾರಿದ್ರೆ ಅರವತ್ತರಿಂದ ಐವತ್ತು ರೂಪಾಯಿ ಪಕ್ಕ ಮಾರ್ಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಒಳ್ಳೆ ಅನುಕೂಲ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಯಾವ ರೀತಿ ಇವೆ ಮುರ್ರಾ ಎಮ್ಮೆಗಳು. ನೋಡಿ, ಇದು ಬ್ರೀಡರ್ ಎಮ್ಮೆ. ಇದು ಯಾವ ರೀತಿ ಐತೆ ಅಂದರೆ ಬ್ರೀಡರ್ನ ಜಾಸ್ತಿ ಬಂದೋಬಸ್ತಾಗಿ ಬಳಸಲ್ಲ ತಿಂಡಿ ಕೊಟ್ಟು. ಏನಕ್ಕಪ್ಪ ಅಂದರೆ ಅವು ಕ್ರಾಸಿಂಗ್ ಮಾಡ್ಬೇಕಾದ್ರೆ ಜಾಸ್ತಿ ಬಾಡಿ ಬಂದ್ಬಿಟ್ಟಾಗ ಎಮ್ಮೆಗಳು ವೀಕ್ ಆದಾಗ ಇದಾಗುತ್ತೆ ಅಂತ ಯಾರೂ ಜಾಸ್ತಿ ಇದು ಮಾಡಲ್ಲ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಫೀಡಿಂಗ್ ಮಾಮೂಲಿ ಇವಕ್ಕೂ ನೇಪಿಯರ್ ಕಡ್ಡಿ ಆಗಿರ್ಬೋದು, ಜಾಸ್ತಿ ಗೋಧಿ ಬುಸ್ವ ಹಿಂಡಿ ಈ ಫಾರ್ಮಿಂಗ್ ಮಾಡೋರೆಲ್ಲ ಆ ರೀತಿ ಕೊಡ್ತಾರೆ. ಏನಕ್ಕಪ್ಪ ಅಂದರೆ ಅವಕ್ಕೆ ಆಗಿರೋದ್ರಿಂದ ಅದೇ ಈಗ ಆಕಳುಗಳು ಸಾಕೋರು ಅವಕ್ಕೆ ಯಾವ ರೀತಿ ಕೊಡ್ತಾರೆ ಅದ್ರ ಇದನ್ನ ಮಾಡ್ತಾರೆ ಫ್ರೆಂಡ್ಸ್. ಈಗ ಜಮ್ರಾಬಾದ್ ಎಮ್ಮೆ ಬಗ್ಗೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಅದಕ್ಕೂ ಇದಕ್ಕೂ ಏನಪ್ಪ ಡಿಫ್ರೆನ್ಸು, ಮುರ್ರಾ ಎಮ್ಮೆಗೂ ಜಮ್ರಾಬಾದ್ಗೂ ಏನು ವ್ಯತ್ಯಾಸ ಅಂದರೆ ಈ ಮುರ್ರಾ ಎಮ್ಮೆಗಿಂತ ಇದು ಜಾಸ್ತಿ ವೇಟ್ ಬರುತ್ತೆ, ಅಂದರೆ ಜಾಸ್ತಿ ತೂಕ ಬರುತ್ತೆ, ಜಾಸ್ತಿ ದೊಡ್ಡ ಆಕಾರದಲ್ಲಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಅದಕ್ಕಿಂತ ಇದು ಬೆಸ್ಟ್ ಕ್ವಾಲಿಟಿ ಅನ್ನೋದ್ರಲ್ಲಿ ಏನಪ್ಪ ಅಂದರೆ ಈಗ ಮುರ್ರಾ ಎಮ್ಮೆ ಬಾಡಿ ತಕ್ಕನಾಗಿ ಇದು ಫುಡ್ ತಿನ್ನುತ್ತೆ, ಚೆನ್ನಾಗಿ ಮೇವು ಮೇಯುತ್ತೆ. ಆಮೇಲೆ ಇದರಲ್ಲಿ ಏನಪ್ಪ ಬೆನಿಫಿಸ್ಟ್ ಬೆನಿಫಿಟ್ಸ್ ಅಂದರೆ ಇದು ಇಲ್ಲ ಅಂದರೂ ಕೆಪಾಸಿ ಹದಿನೆಂಟರಿಂದ ಹತ್ತೊಂಬತ್ತು ಇಪ್ಪತ್ತು ಲೀಟ್ರ್ ಗಂಟಲು ಒಂದು ಹೊತ್ತಿಗೆ ಹಾಲು ಕರೆಯೋಷ್ಟು ಕೆಪಾಸಿಟಿ ಎಮ್ಮೆಗಳ್ಗೆ ಐತೆ. ನೀವು ಬಾಡಿ ಯಾವ ರೀತಿ ಮುಂತೆ ಅಂದರೆ ಶಾ ಈಗ ಅನ್ನೇ ನಮ್ಮ ಇದರಲ್ಲಿ ಆಲೇ ಕರ್ನಾಟಕದಲ್ಲಿ ಎಷ್ಟೋ ಜನ ಆಲೇ ಬಂದು ತೋ ಎಲ್ಲನೂ ಸಾಕು ಕ್ಲೀನ್ ಸಾಕಿ ಕ್ಲೀನಾಗಿ ಎಲ್ಲ ಅಲ್ಲೇ ಅಪ್ಡೇಟ್ ಮಾಡವ್ರೆ. ಇಪ್ಪತ್ತು ಲೀಟ್ರು ಹಾಲು ಕರೆದೈತೆ ಒಂದೊಂದು ಅಪ್ಪತ್ತಿಗೆ ಅಂತ. ಇದು ಆ ರೀತಿ ಕೆಪಾಸಿಟಿ ಅಂದರೆ ತೂಕ ಹೆವಿ ತೂಕ ಆಗಿರುತ್ತೆ ಇದು. ನೋಡ್ತಾ ನೀವು ಬ್ರೀಡರು ಬ್ರೀಡರು ಅದೇ ರೀತಿ ಚೆನ್ನಾಗಿ ಸಾಕಿ ಬ್ರೀಡಿಂಗ್ ಮಾಡಿಸಿ ಫಾರ್ಮಲ್ಲಿ ಸಾಕ್ತೀನಿ ಅಂದರೆ ನಿಮಗೆ ಒಳ್ಳೆ ಅನುಕೂಲ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇವೆ ಅಂತ ಮುರ್ರಾ ಎಮ್ಮೆಗಳು. ಇವು ಇವರಲ್ಲಿ ನಮ್ಮ ಫುಡ್ಡು ಮಾಮೂಲಿ ಈಗ ಎಮ್ಮೆಗಳಿಗೆಲ್ಲ ನಾವು ನಾಟಿ ಎಮ್ಮೆ ಕೊಡ್ತೀವಿ, ಮುರ್ರಾ ಎಮ್ಮೆಗೆ ಹೆಂಗೆ ಕೊಡ್ತೀವಿ, ಜಮ್ನಾಬಾದ್ ಅದೇ ರೀತಿ ಫುಡ್ಡು. ಅಂದರೆ ಏನಪ್ಪ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಫುಡ್ಡು ಆ ಬಾಡಿ ತಕ್ಕನಾಗೆ ಫುಡ್ ಕೊಡಬೇಕು ನಾವು ಏನೇ ಆದ್ರೂ. ಆಮೇಲೆ ಕ್ಲೈಮೇಟ್ ಕೆಲವು ಹೊಂದ್ಕೊಳ್ಳುತ್ತಾ, ಬಿಸಿಲು ತಡೀತಾ ನಾವು ಅನ್ಕೋಬೋದು ಈ ಎಮ್ಮೆಗಳೆಲ್ಲ ಬಿಸಿಲು ಏನಿಲ್ಲ ಬಿಸಿಲು ಕಡೆ ಹಾಕ್ಬಿಡ್ಬೋದು ಅಂತ. ಆದರೆ ಈಗ ಅದು ಬಾಡಿ ಜಾಸ್ತಿ ವೇಟ್ ಇರುತ್ತೆ. ಮತ್ತು ಈಗ ಕರು ಹಾಕೋ ಟೈಮು, ಆಮೇಲೆ ಕರು ಹಾಕಿದ್ಮೇಲೆ ನಾವು ಕ ಅನುಕೂಲ್ವಾಗಿ ನೋಡ್ಕೋಬೇಕು. ಅವು ಏನೇ ಆದ್ರೂ ನಾವು ನಾವು ಅನುಕೂಲವಾಗಿ ನೋಡ್ಕೊಂಡಷ್ಟು ಚೆನ್ನಾಗಿರುತ್ತೆ. ನಾವು ಕೇರ್ಲೆಸ್ಸೇ ಬಿಸಿಲು ತಡೀತದೆ ಅಂತ ಎಲ್ಲ ಇದು ಮಾಡಿಬಿಟ್ಟಾಗ ನಮಗೆ ಲಾಸ್ ಆಗ್ಬೋದು. ಅದಕ್ಕೇನಾರು ಈಗ ತ ಹುಷಾರು ಆಗ ಬಿಸಿಲಲ್ಲಿ ಕಟ್ಟಾಕಿ ಒಂದು ಸ್ವಲ್ಪ ಅದು ಈಗ ಕರು ಹಾಕೋ ಟೈಮಲ್ಲಿ ಇದು ಮಾಡ್ಕೊಬಿಟ್ರೆ ಇದಾಗುತ್ತೆ. ನೋಡ್ತಾ ಇರ್ಬೋದು ಬ್ರೀಡರ್ಸ್ ಹೆಂಗಿರ್ತವೆ ಅಂದರೆ, ಯಾವುದೇ ಬ್ರೀಡರ್ಸ್ ಆದರೂ ಹೆಚ್ಚು ತೂಕ ಆಗಿ ಬೆಳೆಸಲ್ಲ. ಏನಕ್ಕಪ್ಪ ಅಂದರೆ ಅವು ಕ್ರಾಸಿಂಗ್ ಮಾಡ್ಬೇಕಾದ್ರೆ ತೊಂದರೆ ಆಗುತ್ತೆ ಅಂತ ಆ ರೀತಿ ಇದು ಮಾಡೋಲ್ಲ. ಅದರಿಂದ ಈ ರೀತಿ ಇರುತ್ತೆ. ಮುರ್ರಾ ಎಮ್ಮೆಗೂ ಜಮ್ನಾಬಾದ್ ಎಮ್ಮೆಗೂ ವ್ಯತ್ಯಾಸ ಅಂದರೆ ಏನಪ್ಪ ಅಂದರೆ ಅವು ಅವು ಒಂದು ಸ್ವಲ್ಪ ವೇಟ್ನ ವೇಟಲ್ಲಿ ತೂಕ ಕಡಿಮೆ ಬರುತ್ತೆ, ಅದು ಇವು ವೇಟ್ ಜಾಸ್ತಿ. ಆಮೇಲೆ ಇವು ಜಾ ಹಾಲು ಜಾಸ್ತಿ ಕೆಪಾಸಿಟಿ, ಜಾಸ್ತಿ ಹಾಲು ಕೊಡುತ್ತೆ. ಅದರಿಂದ ಇದು ಇವು ಹರಿಯಾಣದಲ್ಲೇ ಸಿಗೋದು ಫ್ರೆಂಡ್ಸ್. ನೀವು ನಿಮ್ಗೆ ಇಷ್ಟ ಆಗಿ ಎಲ್ಲ ಇದು ಮಾಡ್ತೀನಿ ಅಂದರೆ ಫಾರ್ಮ್ಗಳ್ಗೆ ಹೋಗಿ ವಿಸಿಟ್ ಮಾಡಿ, ಅಲ್ಲಿ ಯಾವ ರೀತಿ ಸಾಕೋರೆ ಮತ್ತು ಅದು ಯಾವ ರೀತಿ ಫುಡ್ ಕೊಡಬೇಕು, ಯಾವ ರೀತಿ ನಾವು ಇದು ಇದು ಮಾಡಬೇಕು ಅಂತ ಎಲ್ಲನೂ ತಿಳ್ಕೊಬೇಕು. ಆಮೇಲೆ ಅವು ಎಲ್ಲಿ ಸಿಗುತ್ತೆ, ಈಗ ಅವರು ಹೇಳ್ತಾರೆ ನಾವೇ ತರ್ತೀವಿ ಬಿಡಿ ಅಂತ. ಅದ್ರ ಬದಲು ಅವರು ಅವರು ಕ ಕ ಇದು ಸಜೆಷನ್ ಮಾಡ್ತಾರೆ ಒಬ್ಬೊಬ್ಬರು, ಬನ್ನಿ ಬ ಅಲ್ಲೇ ಹೋಗಿ ನೋಡಿ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಸೆಲೆಕ್ಷನ್ ಮಾಡೋದು ನೋಡಿ ಎಲ್ಲ ತರಬೇಕು ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿ ಏನಪ್ಪ ಅಂದರೆ ನೀವು ಈಗ ಹಾಲು ಕರ್ದ್ಬಿಟ್ಟು ತಗೊಬಂದ್ಬಿಡೋದು ಅಂದರೆ ಅಲ್ಲಿ ಹರಿಯಾಣದಲ್ಲಿ ಇಂಗ್ಲೀಷನ್ನು ಮಾಡ್ತಾರಂತೆ ಜಾಸ್ತಿ ಹಾಲು ಬರೋಂಗೆ. ಆ ರೀತಿ ಎಲ್ಲ ಮಾಡೋದ್ರಿಂದ ಅನುಕೂಲ ಇರೋಲ್ಲ. ಆದ್ದರಿಂದ ನಿಮ್ಗೆ ಗೊತ್ತಿರೋ ಅಲ್ಲೇ ಫಾರ್ಮ್ ಸ್ಟಾರ್ಟ್ ಮಾಡಿ ಇದು ಮಾಡೋರು ಇಲ್ಲೇ ಲೋಕಲಲ್ಲೇ ಕಲೆ ನಿಮಗೆ ಸುತ್ತಮುತ್ತ ಎಲ್ಲಿ ಫಾರ್ಮ್ ಐತೆ ಅಲ್ಲಿ ತರೋದೇ ಉತ್ತಮ. ಕರುಗಳಾಗಿ ನಿಮಗೆ ಜಾಸ್ತಿ ದೊಡ್ಡದು ತಂದು ಸಾಕೋಲ್ಲ, ಕರುಗಳಿಂದ ಸಾಕಿ ಸ್ಟಾರ್ಟ್ ಮಾಡೋದು ಉತ್ತಮ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಐತೆ ಜಮ್ನಾಬಾದ್ ಎಮ್ಮೆಗಳು ಅಂತ. ನೋಡಿ, ದೊಡ್ಡ ದೊಡ್ಡ ಆಕಾರವಾಗಿ ಯಾವ ರೀತಿ ಐತೆ ಅಂತ. ಯಾವ ರೀತಿ ದೊಡ್ಡದಾಗಿ ಆಕಾರ ಐತೆ ಅದೇ ರೀತಿ ಕೆಪಾಸಿಟಿ ಹಾಲಿರುತ್ತೆ. ಆಮೇಲೆ ಈ ಆಕಳಕ್ಕಿಂತ ಏನು ನಾವು ಆಕಳಕ್ಕಿಂತ ಇವು ಎಮ್ಮೆಗಳಿಗೆ ಹೋಲ್ಸ್ಕೊಂಡ್ರೆ ಏನು ಫುಲ್ ಬೆಸ್ಟ್ ಕ್ವಾಲಿಟಿ ಅಂದ್ರಪ್ಪ, ಇದು ಹಾಲು ಫ್ಯಾಕ್ಟ್ ಜಾಸ್ತಿ ಇರುತ್ತೆ. ಈಗ ಅದು ಆಕಳದು ಒಂದು ಮೂರಿಂದ ನಾಲ್ಕು ಇದ್ದಿದ್ದರೆ ಇದು ಒಂದು ಐದರಿಂದ ಆರು ಫ್ಯಾಕ್ ಪರ್ಸೆಂಟ್ ಫ್ಯಾಕ್ಟ್ ಇರುತ್ತೆ. ಮಕ್ಳಿಗೆಲ್ಲ ಹಾಲು ಅನುಕೂಲವಾಗಿ ಒಳ್ಳೆ ಪೋ ಮಕ್ಳುಗಳು ಆರೋಗ್ಯವಾಗಿರ್ತಾರೆ ಅಂತಲೇ ಹೇಳ್ಬೋದು. ಮೇನ್ ಇನ್ನೊಂದಂದರೆ ಇದು ಕ್ಲೈಮೇಟ್ಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಒಂದು ಸ್ವಲ್ಪ ಬಿಸಿಲಾದ್ರು ತಡೆಯುತ್ತೆ, ಮತ್ತು ಮತ್ತು ರೋಗಗಳು ಕಡಿಮೆ ಅಂತಲೇ ಹೇಳ್ಬೋದು. ಈ ಇಷ್ಟು ಅನುಕೂಲ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಎಮ್ಮೆಗಳು ಯಾವ ರೀತಿ ಇವೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಈ ವಿಡಿಯೋನ ಮುಕ್ತಾಯಗೊಳಿಸುತ್ತಿದ್ದೀನಿ ಫ್ರೆಂಡ್ಸ್.